ಮಾಡ್ದಿದ್ದ ನೆಗ್ಲೆಕ್ಟ್ ಯಾರ್ದು? ಇಲ್ಲಿನ ಸ್ಥಳೀಯ ಶಾಸಕರದ್ದು ಅದು ನೆಗ್ಲೆಕ್ಟ್. ಅದನ್ನು ಅವ್ರು ಮಾಡಬೇಕು, ಅವ್ರ ಕರ್ತವ್ಯ. ನಾವು ಇನ್ನು ವಿಧಾನಸೌಧ ನಾವು ಹೋಗಕ್ಕಾಗ್ತದೆ, ತಾಲೂಕ್ನವರು ತಾಲೂಕಲ್ಲಿ ಒಬ್ಬರೇ ಹೋಗೋಕ್ಕಾಗದು ವಿಧಾನಸೌಧ ಒಳಗಡೆ. ಅಲ್ಲಿ ಮಾತಾಡಿ ಡಾಕ್ಟ್ರನ್ನ ಹಾಕ್ಬೇಕು, ಇನ್ನೊಬ್ರನ್ನ ಹಾಕ್ಬೇಕು, ಅದಕ್ಕೆ ಏನು ಬೆಡ್ ಬೇಕೋ ಅದನ್ನ ಅವ್ರು ಮಾಡಬೇಕು, ನಾವು ಮಾಡೋಕ್ಕಾಗಲ್ಲ. ನಾವೇನೋ ಹೆಚ್ಚು.
ನಗರದ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಸಾರ್ವಜನಿಕರ ಸಮಸ್ಯೆಗಳ ತಾಣವಾಗಿದೆ. ಇಲ್ಲಿನ ರೋಗಿಗಳಿಗೆ ಉತ್ತಮ ಗುಣಮಟ್ಟದ ಚಿಕಿತ್ಸೆ ನೀಡಬೇಕೆಂದು ಸರ್ಕಾರ ಹಣ ನೀಡಿದರೂ ಸಹ ವೈದ್ಯರ ನಿರ್ಲಕ್ಷ್ಯದಿಂದ ಬಡ ಜನರು ಚಿಕಿತ್ಸೆಗಾಗಿ ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ಸಮಾಜ ಸೇವಕ ಕೆಂಪರಾಜು ಆಕ್ರೋಶ ವ್ಯಕ್ತಪಡಿಸಿದರು. ಆಸ್ಪತ್ರೆಗೆ ಭೇಟಿ ನೀಡಿ ರೋಗಿಗಳ ಯೋಗಕ್ಷೇಮ ವಿಚಾರಿಸಿ ಮಾತನಾಡಿದ ಅವರು, ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸುಮಾರು ಸಮಸ್ಯೆಗಳನ್ನು ಬಗೆಹರಿಸಲು ಇಲ್ಲಿನ ಜನಪ್ರತಿನಿಧಿಗಳ ಕೈಯಲ್ಲಿ ಸಾಧ್ಯವಾಗುತ್ತಿಲ್ಲ. ಇಲ್ಲಿನ ಜನಪ್ರತಿನಿಧಿಗಳು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಕಂಡು ಕಾಣದಂತೆ ಇದ್ದಾರೆ. ಸಮಯಕ್ಕೆ ಆಂಬ್ಯುಲೆನ್ಸ್ ವಾಹನಗಳ ಸೇವೆ ಇಲ್ಲದೆ ಅಪಘಾತಗಳು ನಡೆದ ಸಂದರ್ಭದಲ್ಲಿ ಸಾರ್ವಜನಿಕರು ನರಕ ಅನುಭವಿಸುತ್ತಿದ್ದಾರೆ. ಕೆಲವು ವೈದ್ಯರು ಸಮಯಕ್ಕೆ ಸರಿಯಾಗಿ ಬರುವುದಿಲ್ಲ. ಕೆಲವೊಮ್ಮೆ ರೋಗಿಗಳೇ ಡಾಕ್ಟರ್ಗಾಗಿ ಕಾಯಬೇಕು ಎಂದು ಈ ವೇಳೆ ಸಾರ್ವಜನಿಕರು ಪ್ರಶ್ನೆ ಮಾಡಿದ್ರೆ ಅವರ ಮೇಲೆ ಗಲಾಟೆಗೆ ಹೋಗುತ್ತಿದ್ದಾರೆ ಇಲ್ಲಿನ ವೈದ್ಯರು. ಕಣ್ಣು ತಪಾಸಣೆ ವೈದ್ಯರು ಆಸ್ಪತ್ರೆಗೆ ಬಂದು ಮಾಯವಾಗಿದ್ದಾರೆ. ಯಾಕೆ ಅಂದ್ರೆ ನಿಮಗೆ ಪ್ರಶ್ನಿಸುವ ಅಧಿಕಾರ ಇಲ್ಲ ಎಂದು ಡಾಕ್ಟರ್ ಮಂಜುನಾಥ್ ತಿಳಿಸಿದಾಗ ಕೆಂಪರಾಜು ಮಾತನಾಡಿ, ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಎಲ್ಲವನ್ನ ಸಹ ಕೇಳಬಹುದು, ಯಾಕೆ ಕೇಳಬಾರದು ಎಂದು ವೈದ್ಯರ ನಡೆಯನ್ನ ಖಂಡಿಸಿದರು.
ನೋಡ್ದಂತ ನಿಮಗೆ ನಾನು ಎಲ್ಲಿ ಹೇಳ್ಬೇಕು ಅಲ್ಲಿ ಮಾಡಿಸ್ತೀನಿ ಅಷ್ಟೇ ನಾನು, ನಮ್ಗೆ ಗೊತ್ತು.
ಇನ್ನು ಮುಂದೆ ಸಂಬಂಧಪಟ್ಟ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಆಸ್ಪತ್ರೆಯ ಕಡೆ ಗಮನ ಹರಿಸಿ ಬಡ ರೋಗಿಗಳಿಗೆ ಉತ್ತಮ ಗುಣಮಟ್ಟದ ಚಿಕಿತ್ಸೆ ಒದಗಿಸಬೇಕು.
ಯಾರು ಇಲ್ಲ ಅಂದ್ಬಿಟ್ರೆ ಈ ತರ ನೀವು ನೆಗ್ಲೆಕ್ಟ್ ಮಾಡಕ್ ಕೂತ್ಕೊಂಡ್ರೆ, ಒಬ್ಬ ಏನಪ್ಪ ಇದೆ FIR case ಇದು
ಇಲ್ಲದಿದ್ದರೆ ಮುಂದಿನ ದಿನ retake ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಕಾನೂನು ಕ್ರಮಕ್ಕೆ ಮುಂದಾಗಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ಹೊಡೆದಾಟ ಕೇಸ್ನ 8 ಜನ ನೆಗ್ಲೆಕ್ಟ್ ಮಾಡಿದ್ರೆ ಇದು ಕೇರ್ಲೆಸ್ ಅಲ್ವಾ ನಿಮ್ದು? ನೀವು ಇನ್ಚಾರ್ಜ್ ಇಲ್ಲಿ ಇಲ್ಲ, ಬೇರೆ ಇದ್ರಲ್ಲಿ ಅವ್ರನ್ನೇ ಕೇಳ್ತೀರಿ ನಾವು. ಯಾರೇನು ಪುಕ್ಷಟೇನು ಮಾಡಬೇಕಾಗಿಲ್ಲ, ಸಾರ್ವಜನಿಕರ ದುಡ್ಡು ಸಂಬಳ ಕೊಡ್ತಾರೆ ಸರ್ಕಾರ, ಮಾಡ್ಬೇಕಷ್ಟೇ ಕೆಲಸ. ನಾವು ಬಂದು ನಾವು ಡಾಕ್ಟರ್ ಕೆಲಸ ಮಾಡ್ಬೇಕಿಲ್ಲಿ.
ಇದೇ ನಂಬರಾ?
ಹರಿಶ್ಚಂದ್ರ ಥರ ಮಾತಾಡ್ಬೇಡ್ರಿ. ಇಂಟಿಮೇಷನ್ ಅಟೆಂಡೆನ್ಸ್ ಬುಕ್ ಏನು ಹೇಳ್ತದೆ? ಅಟೆಂಡೆನ್ಸ್ ಬುಕ್ ಈಗ ಪ್ರೆಸೆಂಟ್ ಎಷ್ಟು ಟೈಮ್ ಎಷ್ಟು ಈಗ?
4:25.
4:25 ನೀವು ಆಬ್ಸೆಂಟ್ ಹಾಕಿಲ್ಲ, ಪ್ರೆಸೆಂಟ್ ಹಾಕಿಲ್ಲ, ಏನರ್ಥ ಅದು? ಎಷ್ಟು ಗಂಟೆಗೆ ಹಾಕ್ಬೇಕು ಆಬ್ಸೆಂಟ್ ಪ್ರೆಸೆಂಟ್ ನೀವು ಅಟೆಂಡೆನ್ಸು ಟೈಮಿಂಗ್ಸ್ ರೂಲ್ಸ್ ಆಯ್ತು, ಕಾನೂನು ಪ್ರಕಾರ ಹೇಳ್ರಿ, ಎಷ್ಟು ಗಂಟೆಗೆ ಹಾಕ್ಬೇಕು? ಯಾಕೆ ಹಾಕಿಲ್ಲ? ಲೀವ್ ಕೊಟ್ಟರೆ ಹಾಕ್ಬೇಕಲ್ಲ, ಆಬ್ಸೆಂಟ್ ಹಾಕ್ಬೇಕಲ್ಲ ಅಲ್ಲಿ.
ಹಾಕ್ಬಿಡ್ಬೇಕು ಇಮಿಡಿಯೇಟ್ಲಿ.
ಒಂದು ನಿಮಿಷ, ಅದು ತರಿಸ್ತೀವಿ ಸರ್. ಇಲ್ಲಿ ಸಿಬ್ಬಂದಿ ಕೊರತೆ ಇದೆ, ಎಲ್ಲ ನಾನು ಒಬ್ಬನೇ.
ಸಿಬ್ಬಂದಿ ಕೊರತೆ ಇದೆ, ನಿಮ್ಮ ಶಾಸಕರ ಹೋಗಿ ಹೇಳಿ. ನಮ್ಗೆ ಸರ್ವಿಸ್ ಬೇಕಷ್ಟೇ. ಸಿಬ್ಬಂದಿ ಕೊರತೆ ನಾವು ತಂದು ಕೊಡೋಣ.
ರೀತಿ ಸರ್ವಿಸ್.
ಇವತ್ತು ಇಲ್ಲಿ gauribidanuru ತಾಲೂಕಲ್ಲಿ ರೋಗಿಗಳು, ಸಾರ್ವಜನಿಕರು ನಮ್ಗೆ ಹಲವಾರು ಬಾರಿ ಫೋನ್ಗಳು ಮಾಡಿದ್ದಾರೆ. ನಾನು ಡಾಕ್ಟ್ರಿಗೆ ಎಚ್ಚರಿಕೆ ಕೊಟ್ಟಿದ್ದೀನಿ. ನಾನು ನಿಮ್ಮ ಮತ್ತೆ ಎನಿ ಟೈಮ್ ಯಾವಾಗ ಬರ್ತೀನಿ ಹೇಳೋಕ್ಕಾಗಲ್ಲ. ಕುಡಿಯೋ ನೀರಿದಿಲ್ಲ, ವ್ಯವಸ್ಥೆಗಳು ಸರಿಯಿಲ್ಲ, ಆಂಬುಲೆನ್ಸ್ದು ದೊಡ್ಡ ದಂಧೆ ನಡೀತಾ ಇದೆ ಇಲ್ಲಿ. ಗೌರ್ಮೆಂಟು ಆಂಬುಲೆನ್ಸ್ನ ಉಪಯೋಗಿಸ್ತಾ ಇಲ್ಲ. ಆಮೇಲೆ ಡಾಕ್ಟ್ರು ಸರಿಯಾಗಿ ಬರ್ತಾ ಇಲ್ಲ. ಆಮೇಲೆ ನಮಗೆ ಸ್ಟಾಫು ಕೊರತೆ ಇದೆ ಅಂತ ಕಾಣಿಸ್ತಾ ಇದೆ ಅಂತ ಇವ್ರು ಹೇಳ್ತಾ ಇದ್ದಾರೆ. ನಮ್ಮ ಇಲ್ಲಿ ತಾಲೂಕಿನ ಜನರು ಇಲ್ಲಿ ಇರಲಿ ಬಿಡು, ತಾಲೂಕಿನ ಜನರು ನಮಗೆ ಮಾಹಿತಿ ಕೊಡ್ತಾ ಇದ್ದಾರೆ. ಸೊ ನಾವು ಬರಬೇಕು ಅಂತಿದ್ರೆ ಹಲವಾರು ಬಾರಿ. ಈಗ ಪುಲ್ಗನಹಳ್ಳಿದು ಕೇಸ್ ಆಯಿತು, ಅದೆಲ್ಲ ನೆಗ್ಲೆಕ್ಟಿಂದನೇ ಆಗಿರೋದು. ಸೊ ಇದು ಆ ಥರ ಹಲವಾರು ಕಂಪ್ಲೇಂಟ್ಸ್ ಬಂದಾಗ ನಾವು ಇವತ್ತು ಈ ನಮ್ಮ ಕಾರ್ಯಕರ್ತರೊಬ್ಬರು 8 ದಿನದಿಂದ ಅವ್ರಿಗೆ ಮಕ್ಕಳಿಲ್ಲ, ಇನ್ನು ಮುಂದೆಲ್ಲ ಅಣ್ಣ ತಮ್ಮನ ಜಾಗಗಳು 8 ದಿನ ಆಗಿದೆ. ಸೊ ಅದು ನೋಡೋಣ ಅಂತ ಬಂದು ಇವತ್ತು ಇಷ್ಟು ಅವ್ಯವಸ್ಥೆ ಆಗಿದೆ. ವ್ಯವಸ್ಥೆ ಕಾಟನ್ಕಲ್ಲು, ಮೆಕ್ನಳ್ಳಿ ಪಂಚಾಯತ್.
ಯಾವ ಊರು ಸರ್ ಅವ್ರದ್ದು? ಕಾಟನ್ಕಲ್ಲು. ಪೇಷಂಟ್ ಹೆಸರೇನಪ್ಪ? ಪೇಷಂಟ್ ಹೆಸರು?
ಶ್ರೀನಿವಾಸ್.
ಶ್ರೀನಿವಾಸ್.
ಶ್ರೀನಿವಾಸು.
ಶ್ರೀನಿವಾಸ್ ಅಂತ.
ಏನಕ್ಕೋಸ್ಕರ ವಿವಾದ ಆಗಿದ್ದು ನಮಗೆ ಅವ್ರಿಗೆ?
ಸರ್, ಏನೋ ಮಾಮೂಲಿ ಗಲಾಟೆ ಆಗಿ.
ಒಂದು ನಿಮಿಷ.
ಮ್ಯಾಟ್ರ್ ಬರ್.
ಇರಪ್ಪ, ಇನ್ನೇನು ಬೇರೆ
ಸರ್, ಏನು ಏನು ಲೋಪದೋಷಗಳು ಕಂಡು ಬಂತು ಇಲ್ಲಿ ನಿಮಗೆ?
ಲೋಪದೋಷನ ಪೂರ್ತಿ ಇದೆ. ಸರ್ಕಾರಿ ಆಸ್ಪತ್ರೆ ಅಂದ್ಮೇಲೆ ಸರ್ಕಾರಕ್ಕೆ ಕೋಟ್ಯಾಂತರ ರೂಪಾಯಿ ಅನುದಾನ ಬರ್ತದೆ. ಕೋಟ್ಯಾಂತರ ರೂಪಾಯಿ ಅನುದಾನ ಬಡವ್ರಿಗಾಗಿ ಕೊಡಲಿ ಅಂತ ಬರ್ತದೆ. ಏನು ಇಲ್ಲ ಆಗ್ತಿದೆ ಬಡವ್ರಿಗೆ? ಇಲ್ಲಿ ಬಂದರೆ ನಮ್ಮ ಪ್ರಾಣ ಎಲ್ಲ ಹೋಗ್ಬಿಡ್ತದೆ ಅಂದ್ಬಿಟ್ಟು ಎಲ್ಲ ಪ್ರೈವೇಟ್ ಹಾಸ್ಪಿಟ್ಲ್ಗೆ ಹೋಗ್ತಾ ಇದ್ದಾರೆ. ಬಡವ್ರಿಗೆ ಸಹಾಯ ಮಾಡೋದಿಲ್ಲ ಇದೆ. ಸೊ ಇದನ್ನೆಲ್ಲ ಕಡಿವಾಣ ಹಾಕ್ಬೇಕಂದ್ರೆ ಇಲ್ಲಿನ ಯಾರು ಜನಪ್ರತಿನಿಧಿಗಳು ಅವ್ರು ಮಾಡಬೇಕು. ಮಾಡೋಕ್ಕಾಗಕ್ಕೆ ನಮ್ಮಂಥವ್ರು ಬಂದು ಅಟ್ಲೀಸ್ಟ್ ಡಾಕ್ಟ್ರು ಅವ್ರದ್ದು 108 ಸಮಸ್ಯೆ ಇದೆ. ನಾವು ಬೇರೆ ಅವ್ರ ಮೇಲೆ ಹೇಳೋದಲ್ಲ, ಅದು ಡಾಕ್ಟ್ರ್ ಮೇಲೆ. ಡಾಕ್ಟ್ರ್ 108 ಸಮಸ್ಯೆನ ಫಿಲ್ಫಿಲ್ ಮಾಡಬೇಕಲ್ಲ, ಅದು ತಾನೇ ಆವಾಗಲೇ ಆಸ್ಪತ್ರೆಗಳು ಅಭಿವೃದ್ಧಿ ಆಗೋದು. ಯಾಕಂದ್ರೆ ನಾವು ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿ ಆ ಇಲಾಖೆ ನಾನು ಕೆಲಸ ಮಾಡಿದ್ದೇನೆ. ಮಾಡಿದ್ರೆ ಬೇಜಾನಾಗಿದೆ, ಸಮಸ್ಯೆಗಳು ಬೇಜಾನಾಗಿದೆ. ಅದನ್ನು ನಾವು ಮುಂದಿನ ದಿನದಲ್ಲಿ ನಾವು ಡಾಕ್ಟ್ರಿಗೂ ಬಂದು ಎಚ್ಚರಿಕೆ ಕೊಟ್ಟಿದ್ದೀರಿ. ಮುಂದಿನ ದಿನದಲ್ಲಿ ಎನಿ ಟೈಮ್ ಯಾವಾಗ ಬೇಕೋ ನಾವು ಬರ್ತೀರಿ, ಇನ್ಸ್ಪೆಕ್ಷನ್ ಮಾಡ್ತೀವಿ.
ಎಂಪ್ಲಾಯೀಸ್ ಕೊರತೆ ಇದೆ ಅಂತ ಹೇಳ್ತಿದ್ದಾರೆ, ಇದ್ರ ಬಗ್ಗೆ.
ಅದಕ್ಕೆ ನಾವೇನು ಮಾಡೋಕ್ಕಾಗುತ್ತೆ? ಕೊರತೆ ಇದ್ರೆ ಸರ್ಕಾರ ಮಾಡಿದ್ರೆ ಕೇಳಿಬಿಟ್ಟು ಹಾಕ್ಸ್ಕೊಬೇಕು. ಅದು DHO ಅವರು ಮೆಮೊ ಹಾಕಿದ್ದಾರೆ, ಏನು ಹಾಕಿದ್ದಾರೆ, ಅದನ್ನ ಹಾಕಿ ಫಿಲ್ಫಿಲ್ ಮಾಡಬೇಕು ಅದು.